ನಮಸ್ಕಾರ ಸ್ನೇಹಿತರೆ. Number 1, Hyundai i10 Sports top end 1.2 Kappa engine, 2008 model, owner 2, AC, power steering, ನಾಲ್ಕು power back wiper, centre lock, ತುಂಬ ಉತ್ತಮ ಸ್ಥಿತಿ. ಬೆಲೆ 1,85,000. ಸ್ಥಳ ಪೀಣ್ಯ 2 ಹಂತ, ಹೆಗ್ಗನಹಳ್ಳಿ, ಬೆಂಗಳೂರು. ಅಂತಿಮ ಬೆಲೆ 1,65,000. ನಂಬರ್ 2, ಹುಂಡೈ ಕಾರು ಮಾರಾಟಕ್ಕಿದೆ. 2021 ಮಾಡೆಲ್, ಏಕಮಾಲೀಕರು, ಹಸ್ತಚಾಲಿತ ಪ್ರಸರಣ, ಡೀಸೆಲ್ ರೂಪಾಂತರ, 35.0000 ಕಿಲೋಮೀಟರ್. ಅಪಘಾತವಿಲ್ಲದ ವಾಹನ, ಇತ್ತೀಚೆಗೆ ಸೇವೆ ಸಲ್ಲಿಸಲಾಗಿದೆ, ಶೋರೂಮ್ ಇತಿಹಾಸ. ಬೆಲೆ 11,00,00000. ಸ್ಥಳ ಬೆಂಗಳೂರು. ಗಮನಿಸಿ, ಆರ್ಸಿ ಪಾವತಿ. ನಂಬರ್ 3, ಟೊಯೋಟಾ ಫಾರ್ಚುನರ್ 4x4, ಮಾಡೆಲ 2011, ಚಲಿಸುವ ಎಲ್ಲ ದಾಖಲೆಗಳು, ನಾಲ್ಕು ಹೊಸ ಟೈರ್ಗಳು, ಕಿಲೋಮೀಟರ 1,58,000. ಬೆಲೆ ಕರೆ ಮಾಡಿ 6360020355. Number 4, Hyundai Accent CNG petrol, ಮಾಡೆಲ 2022, ಮಾಲೀಕರು 1, ಚಾಲನೆಯಲ್ಲಿರುವ ಎಲ್ಲ ದಾಖಲೆಗಳು. ಬೆಲೆ 4,25,000. 6360020355. ನಂಬರ್ 5, ಮಾರುತಿ ವ್ಯಾಗನರ್, ಮಾಡೆಲ 2015, ಮಾಲೀಕರು 1, ಚಲಿಸುವ ಎಲ್ಲ ದಾಖಲೆಗಳು, ನಾಲ್ಕು ಹೊಸ ಟೈರ್ಗಳು. ಬೆಲೆ 3,15,000. 6360020355. ನಂಬರ್ 6, ಮಾರುತಿ ಅರ್ಟಿಗಾ ವಿಡಿಐ, ಮಾಡೆಲ 2017, ಎರಡನೇ ಓನರ್, ಎಲ್ಲ ದಾಖಲೆಗಳು ಚಾಲನೆಯಲ್ಲಿವೆ. ಬೆಲೆ ನನಗೆ ಕರೆ ಮಾಡಿ 6360020355. ನಂಬರ್ 7, ಸ್ವಿಫ್ಟ್ ವಿಡಿಐ, ಮಾಡೆಲ 2016, ಮಾಲೀಕರು 1, ಚಲನೆಯಲ್ಲಿರುವ ಎಲ್ಲ ದಾಖಲೆಗಳು. ಬೆಲೆ 4,90,000. ಕಿಲೋಮೀಟರ 1,10,000. 6360020355. ನಂಬರ್ 8, ಸ್ವಿಫ್ಟ್ ಡಿಸೈರ್ ವಿಡಿಐ, ಮಾಡೆಲ 2020, ಎರಡನೇ ಓನರ್, ಎಲ್ಲ ದಾಖಲೆಗಳು ಚಾಲನೆಯಲ್ಲಿವೆ. ಕಿಲೋಮೀಟರ 1,40,000, ಶೋರೂಮ್ ಸರ್ವಿಸ್, ಉತ್ತಮ ಸ್ಥಿತಿ. ಬೆಲೆ ನನಗೆ ಕರೆ ಮಾಡಿ 6360020355. ನಂಬರ್ 9, ಟೊಯೋಟಾ ಎಟಿಯೋಸ್ ಜಿಡಿ, ಮಾಡೆಲ 2018, ಎರಡನೇ ಮಾಲೀಕರು, ತುಂಬ ಉತ್ತಮ ಸ್ಥಿತಿ, ಅಪಘಾತರಹಿತ ವಾಹನ, ಸಿಸಿ ಸ್ಥಿತಿಯಲ್ಲಿರುವ ಎಲ್ಲ ದಾಖಲೆಗಳು, ಹೆಚ್ಚುವರಿ ದರ್ಜೆಯ ವಾಹನ. ಆಸಕ್ತಿ ಇದೆ, ನನಗೆ ಕರೆ ಮಾಡಿ. ಕಾಂಟ್ಯಾಕ್ಟ್ ನಂಬರ್ 6360020355. ಬೆಲೆ 4,75,000. ನಮ್ಮ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.